ಕೆಳಗಿಳಿ ಎಲ್ಲ. ಏ ಸರಿ ಅಮ್ಮೆ, ಕೆಳಗೆ ಹೋರಿಲ್ಲ, ಕೆಳಗೆ ಹೋರಿ.
ಹಾ ಅಣ್ಣ, ಕಮಿಟಿಯವರು ಸ್ವಲ್ಪ ಇಲ್ಲಿ ರೌಂಡ್ ಶೇಪ್ ಕುತ್ಕೊಂಡ್ಬಿಡ್ರಿ ಅಣ್ಣ. ಕಮಿಟಿಯವರು ನೀವೆಲ್ಲ ಹಿಂಗೆ ಕುತ್ಕೊಂಡ್ಬಿಡ್ರಿ ಪ್ಲೀಸ್. ಹಾ ಓಕೆ. ಹಾ ಮಂತೋಣ್ಣ ಓಕೆನಾ?
ಹಲ್
ಹಾ ಏ ತಮ್ಮ, ಹಾ ಸ್ಟಾರ್ಟ್ ಮಾಡೋಣ್ರಾ? ಹಾ ಅಣ್ಣ, ದಯವಿಟ್ಟು ಸೌಂಡ್ ಬಿಟ್ಟು ನಿಂದ್ರಣ್ಣ, ನೀವು ಬೇಕಾದ ಮಾಡ್ರಿ, ಅದು ನಡೀತೈತಿ. ಆ ಸೌಂಡ್ ಬಿಟ್ಟು ನಮ್ಮ ಅಂತೊಂದು ಬಿಟ್ಟು ಸ್ವಲ್ಪ ಅಣ್ಣ, ನನ್ನ ವಾಯ್ಸ್ ಕೇಳತೈತಿಲ್ಲ? ಹಾ ಪ್ಲೀಸ್ ಕಾರ್ಯಕ್ರಮ ಚಲೋ ಮಾಡೋಣ. ನೋಡಲಿ, ಸಿಕ್ಕಾಪಟ್ಟಿ ಹೆಣ್ಮಕ್ಳು ಬಂದು ಕೂತಾರ, ಭಯಂಕರ ಜನ ಬಂದು ಕೂತ್ಕೊಂಡಾರ. ಒಂದೊಂದು ಬೈಕ್ನಾಗ 6-7 ಜನ ಬಂದಿರ ನೀವು, ನಾವು ನೋಡ್ಕೋತ ಬಂದೆವು. ಹಾ ಹೌದಾ? ಓಕೆ, ಈಗ ನಿಮ್ಮೆಲ್ಲರ ಪ್ರೀತಿಯ ಇನ್ನೋರ್ವ ಗಾಯಕ, ಉತ್ತರ ಕರ್ನಾಟಕದ ಜನಪದ ಸರ್ದಾರ ನಮ್ಮ ಮುತ್ತು ಎಸ್ ಹಳ್ಯಾಳ್ ಅವರನ್ನ ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ವೇದಿಕೆಗೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ, ಅತ್ತಿಗೆ ನಮ್ಮ ಸುಸ್ಮಿತಾ ವೈಷ್ಣವಿ ರೆಡಿ ಆಗಿದ್ರ ಬರ್ರಿ. ಹೊಸರು ಗಂಡ್ಮಕ್ಳದಿ ಮ್ಯಾಲ ನೀವಿಬ್ರು ಹೆಣ್ಮಕ್ಳು ಬರ್ರಿ. ಹಾ ಈಗ ಒಂದು ಅದ್ಭುತವಾಗಿರ್ತಕ್ಕಂಥ ಗೀತೆಯನ್ನ ತೆಗೆಕೊಂಡ್ಬರ್ತಾರ. ಈಗ ನೀವಲ್ಲಿ ಡಿಸ್ಟರ್ಬೆನ್ಸ್ ಮಾಡಿದ್ರೆ ಬಂದ್ ಮಾಡ್ಬಿಡ್ತಾನ ಅಣ್ಣವ ಸೌಂಡ್. ಹಾ ಓಕೆ, ಅದು ಹಾ ಸರ್ ಅಲ್ಲಿದಾರ. ಓಕೆ, ಈಗ ಮಾಂತವನ್ನ ಕಮಿಟಿ ಅದಾರ ಅಲ್ಲಿ. ಹಾ ಓಕೆ, ಹಾ ಸ್ಟಾರ್ಟ್. ಓಕೆ, ಆಂಜನೇಯ ಮಹಾರಾಜ್ ಕಿ, PK ಬಾಸ್ಗೆ, ಮುತ್ತು ಹಳ್ಯಾಳವ್ರಿಗೆ, ಓಕೆ, ಸುಮ್ ಕೊತ್ತವರಿಗೆ ಜೈ.
ಹಲ್ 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 ಓಕೆ, ಹಿರೇಬಂಡಿಗಳು ಹಾಗೂ ಸುತ್ತಮುತ್ತಲಿನಿಂದ ಬಂದ ಎಲ್ಲ ಕಲಾ ದೇವರುಗಳಿಗೆ ನಿಮ್ಮ ನೇರ ನುಡಿ ಜನಪದ ಗಾಯಕ ಮತ್ತು ಎಸ್ ಹಳ್ಯಾಳ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಹೆಂಗದ್ರಿ ಎಲ್ಲರೂ? ನಾವು ಹಿಂಗದೇ ಇವತ್ತ ನಿಮ್ಮನ್ನ ಕರೆಸಿ ಅಂತೀರಿ ನೀವು. ಓಕೆ, ನಿಮ್ಮಿಂದಾನೇ ವೈರಲ್ ಆಗಿ ಸಿಕ್ಕಾಪಟ್ಟೆ ಹಿಟ್ಟಾಗಿರೋ ಗೀತೆಗಳಿದಾವ. ಅದ್ರಾಗ ಇದೊಂದು ಹೊಸ ಗೀತೆ ಕೇಳಿ ಆನಂದಿಸಿ.
ಮರ.